ಎಲ್ರಿಗೂ ನಮಸ್ಕಾರ. ನಾನು Roopa Hosadurga. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ ಹೇಳಿ ಬದುಕಿನಲ್ಲಿ ಎದುರಾದಂತಹ ಎಷ್ಟೋ ಕಷ್ಟಗಳನ್ನ ಧೈರ್ಯವಾಗಿ ಎದುರಿಸಿ ಸವಾಲುಗಳಿಗೆ ಸವಾಲು ಹಾಕಿ ಬದುಕನ್ನ ಗೆದ್ದಂಥವರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ತಮ್ಮ ಕವಿತೆಗಳಿಗೆ ತಾವೇ ಸಾಕ್ಷೀಭೂತರಾದವರು. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಎನ್ನುವುದು ಅವರ ಬದುಕಿನ ಧ್ಯೇಯವಾಗಿತ್ತು. ಮನೆ ಮಾತು ಮರಾಠಿ ಆಗಿದ್ರೂ ಕೂಡ ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಗ್ರಮಾನ್ಯ ಸ್ಥಾನವನ್ನ ಪಡ್ಕೊಂಡವರು ಬೇಂದ್ರೆಯವರು. ತಮ್ಮ ಬದುಕಿನಲ್ಲಿ ಎದುರಾದಂತಹ ಕಷ್ಟಗಳನ್ನ ಕವಿತೆಯಾಗಿ ಕಟ್ಟಿದವರು ಬೇಂದ್ರೆಯವರು. ಅದನ್ನ ಹಾಡಾಗಿ ಹಾಡಿದ್ರು. ನಮ್ಮ ಬದುಕಿನಲ್ಲಿ ಬರುವಂತಹ ಸಣ್ಣ ಪುಟ್ಟ ಕಷ್ಟಗಳನ್ನ ಎದುರಿಸಲಾಗದೆ ಕೈಕಟ್ಟಿ ಕೂತು ಬಿಡ್ತೀವಿ, ಸೋತ್ ಬಿಡ್ತೀವಿ. ಆದ್ರೆ ಬೇಂದ್ರೆಯವರ ಬದುಕು ಕಷ್ಟದ ಸಾಗರವಾಗಿತ್ತು. ಆ ಒಂದು ದೊಡ್ಡ ಸಾಗರವನ್ನ ಈಜುವಂತಹ ಧೈರ್ಯವನ್ನ ಮಾಡಿದ್ರು ಬೇಂದ್ರೆಯವರು. ಹೀಗೆ ಅವರು ಕಷ್ಟದ ಜೀವನವನ್ನ ಹೇಗೆ ಎದುರಿಸಿದ್ರು, ಏನೆಲ್ಲ ಕಷ್ಟಗಳು ಅವರ ಬದುಕಿನಲ್ಲಿ ಬಂದಿತ್ತು ಅನ್ನುವಂತಹ ಒಂದು ಪಕ್ಷಿ ನೋಟವನ್ನ ನಾವು ಬೇಂದ್ರೆ ಬದುಕಿನ ಕುರಿತಾಗಿ ನೋಡೋಣ. ಬೇಂದ್ರೆಯವರು ಧಾರವಾಡದ ಮಂಗಳವಾರ ಪೇಟೆಯಲ್ಲಿ ವೈದಿಕ ಕುಟುಂಬವೊಂದರಲ್ಲಿ ಜನಿಸ್ತಾರೆ. ಇವರ ಮನೆತನದ ಹೆಸರು ಕೋಸರ ಅಂತ. ಇವರ ಪೂರ್ವಜರು ದೇವಸ್ಥಾನಗಳಲ್ಲಿ ರುಕ್ಕುಗಳನ್ನ ಅಂದರೆ ಮಂತ್ರಗಳನ್ನ ಹೇಳ್ತಿದ್ರಿಂದ ಇವರ ಮನೆತನಕ್ಕೆ ಬೇಂದ್ರೆ ಎನ್ನುವಂತಹ ಹೆಸರು ಬರುತ್ತೆ. ಹಾಗಾಗಿಯೇ ದತ್ತಾತ್ರೇಯ ರಾಮಚಂದ್ರರ ಹೆಸರಿನ ಮುಂದೆ ಬೇಂದ್ರೆ ಎನ್ನುವ ಹೆಸರು ಕೂಡ ಸೇರ್ಕೊಳ್ಳುತ್ತೆ. ಬೇಂದ್ರೆಯವರ ಪೂರ್ವಜರು ದೇವಸ್ಥಾನಗಳಲ್ಲಿ ಮಂತ್ರಗಳನ್ನ, ಪೂಜೆ ಪುನಸ್ಕಾರಗಳನ್ನ ನಡೆಸ್ತಾ ಇದ್ರು. ಹಾಗೆ ಅವರ ಪೂರ್ವಜರು ಸಾಹಿತ್ಯ ಕೃತಿಗಳನ್ನು ಕೂಡ ಬರಿತಾ ಇದ್ರು. ಪಾರ್ವತಿ ಪರಿಣಯ ಅನ್ನುವಂತಹ ಒಂದು ಕೃತಿಯನ್ನ ಬೇಂದ್ರೆಯವರ ತಾತ ಬರೆದಿದ್ರು. ಈ ಒಂದು ಸಾಹಿತ್ಯದ ಸತ್ವ ಅನ್ನೋದು ರಕ್ತಗತವಾಗಿ ವಂಶಪಾರಂಪರ್ಯವಾಗಿ ಬೇಂದ್ರೆಯವರಲ್ಲಿ ಬಂದಿದೆ. ಬಾಲ್ಯದಲ್ಲಿರುವಾಗಲೇ ಬೇಂದ್ರೆಯವರ ಬದುಕು ಬಹಳಷ್ಟು ದುಸ್ತರವಾಗಿ ಹೋಗುತ್ತೆ. ತಾವು ಚಿಕ್ಕವರಿರುವಾಗಲೇ ತನ್ನ ತಂದೆಯನ್ನ ಕಳೆದುಕೊಂಡು ಬಿಡ್ತಾರೆ. ಚಿಕ್ಕಪ್ಪ ಬಂಡೋಪಂತರ ಆಶ್ರಯದಲ್ಲಿ ಬೆಳೀತಾ ಹೋಗ್ತಾರೆ. ಅವರ ಆಶ್ರಯದಲ್ಲೇ ವಿದ್ಯಾಭ್ಯಾಸವನ್ನ ಮಾಡಿಕೊಳ್ತಾರೆ. ಬೇರೆ ರಾಜ್ಯಗಳಲ್ಲಿ ಹೋಗಿ ಉಳಿದು ಮಹಾರಾಷ್ಟ್ರ, ಪೂನಾಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಮುಗಿಸಿಕೊಂಡು ತಾಯ್ನಾಡಿಗೆ ವಾಪಸ್ ಆಗ್ತಾರೆ. ತಾನು 28ನೇ ವಯಸ್ಸಿಗೆ ಬಂದಾಗ ತನ್ನ ತಾಯಿಯನ್ನು ಕೂಡ ಕಳೆದುಕೊಂಡು ಬಿಡ್ತಾರೆ. ಇದೇ ದುಃಖ ಅವರನ್ನ ಸಂಪೂರ್ಣವಾಗಿ ಆವರಿಸಿಕೊಂಡು ಬಿಡುತ್ತೆ. ಲಕ್ಷ್ಮೀಬಾಯಿ ಅನ್ನುವರೊಡನೆ ವಿವಾಹ ಆಗುತ್ತೆ. ಆ ತಾಯಿಗೆ 9 ಜನ ಮಕ್ಕಳಾಗ್ತಾರೆ. 9 ಜನ ಮಕ್ಕಳಲ್ಲಿ ಉಳಿದುಕೊಂಡವರು ಕೇವಲ 3 ಜನ ಮಾತ್ರ.
ಮಿಕ್ಕ 6 ಜನ ಮಕ್ಕಳು ಬೇಂದ್ರೆ ಬದುಕಿದ್ದಾಗಲೇ ಅವರ ಕಣ್ಣ ಮುಂದೆಯೇ ಸಾವನ್ನ ಅಪ್ತಾರೆ. ತನ್ನ ಹೆಂಡತಿಯ ಮಡಿಲಿನಲ್ಲಿ ಮಲಗಿದ್ದಂತಹ ಮಗುವಿನ ಹೆಣವನ್ನ ನೋಡಿ ಆ ದುಃಖವನ್ನ ತಡೆಯಲಾರದೆ, ಹೆಂಡತಿಯ ನೋಟವನ್ನ ಎದುರಿಸಲಾಗದೆ ಕಟ್ಟಿದಂತಹ ಪದ್ಯವೇ ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಹೀಗೆ ಅಪಾರ ಸಾವು ನೋವುಗಳು ಬೇಂದ್ರೆಯವರ ಬದುಕನ್ನ ಆವರಿಸಿಕೊಂಡು ಬಿಟ್ವು. ಈ ನಡುವೆ ಭಾರತವನ್ನ ಆಳ್ತಿದ್ದಂತಹ ಬ್ರಿಟಿಷರ ವಸಾಹತುಶಾಹಿ ವಿರುದ್ಧ ನರಬಲಿ ಅನ್ನುವಂತಹ ಪದ್ಯವನ್ನ ಬರೀತಾರೆ. ಈ ನರಬಲಿ ಅನ್ನುವಂತಹ ಪದ್ಯ ಹೇಗಿತ್ತು ಅಂತ ಹೇಳಿದ್ರೆ, ಬ್ರಿಟಿಷರನ್ನ ಯುದ್ಧಕ್ಕೆ ಆಹ್ವಾನ ಮಾಡುವ ರೀತಿ ಇತ್ತು. ಹಾಗಾಗಿಯೇ ಹಿಂಡಲಗ್ಗ ಜೈಲಿನಲ್ಲಿ ಬೇಂದ್ರೆಯವರು 3 ತಿಂಗಳುಗಳ ಕಾಲ ಸಮಯವನ್ನ ಕಳೆಯಬೇಕಾದಂತಹ ಪರಿಸ್ಥಿತಿ ಬಂದೊದಗಿತು. ಅದಾದ ನಂತರ ಜೈಲಿನಿಂದ ಬಿಡುಗಡೆಯಾಗಿ ಸುಮಾರು 5ರಿಂದ 6 ವರ್ಷಗಳ ಕಾಲ ಕೆಲಸವಿಲ್ಲದೆ ಅಲೆದಾಡುವಂತಹ ಪರಿಸ್ಥಿತಿ ಬಂದೊದಗುತ್ತೆ. ನಂತರದಲ್ಲಿ ಮಾಸ್ತಿಯವರು ತಮ್ಮ ಜೀವನ ಪತ್ರಿಕೆಯಲ್ಲಿ ಬೇಂದ್ರೆಯವರಿಗೆ ಬರವಣಿಗೆ ಕೆಲಸವನ್ನ ಕೊಡ್ತಾರೆ. ಜೀವನ ಪತ್ರಿಕೆಯಲ್ಲಿ ಬರೆಯುತ್ತಾ ಒಂದಷ್ಟು ದಿನಗಳ ಕಾಲ ತಮ್ಮ ಜೀವನವನ್ನ ಕಟ್ಕೊಳ್ತಾರೆ. ಅದಾದ ನಂತರ ಮತ್ತೆ ಅದೇ ಅಲೆದಾಟ, ಅದೇ ಪರದಾಟ ಅವರನ್ನ ಆವರಿಸ್ಕೊಂಡ್ಬಿಡುತ್ತೆ. ಹೀಗೆ ನೋವಿನ ಕೂಪದಲ್ಲಿ ಬೇಯ್ತಿದ್ದಂತಹ ಬೇಂದ್ರೆ ಇನ್ನೇನು ನನ್ನ ಬದುಕು ಮುಗದೇ ಹೋಯಿತು ಅನ್ನುವಂತಹ ಸಂದರ್ಭದಲ್ಲಿ ಮತ್ತೆ ಅವರ ಬದುಕಿಗೆ ಹೊಸ ಚೈತನ್ಯವನ್ನ ತುಂಬಿದವರು ಬೇಂದ್ರೆಯವರ ಗೆಳೆಯರು. ಅವರಿಗೆ ಸಾಹಿತ್ಯಕ್ಕೆ ಹೊಸ ಪ್ರೇರಣೆಯನ್ನ ನೀಡಿದವರು, ಸಾಹಿತ್ಯದ ಹಾದಿಯನ್ನ ತೋರಿಸಿ ಮತ್ತೆ ಅದೇ ದಾರಿಯಲ್ಲಿ ಮುಂದುವರೆದು ಹೋಗುವಂತೆ ಅವರ ಬೆನ್ನು ತಟ್ಟಿದವರು. ಹೀಗಾಗಿಯೇ ಬೇಂದ್ರೆ ತನ್ನ ನೋವುಗಳನ್ನ, ಕಷ್ಟಗಳನ್ನ ಮರೆತದ್ದು ಸಾಹಿತ್ಯ ಸೃಷ್ಟಿಯ ಮೂಲಕ. ಹಲವಾರು ಮರಾಠಿ ಸಾಹಿತ್ಯದ ಪ್ರಭಾವದಿಂದಾಗಿ, ಇಂಗ್ಲಿಷ್ ಸಾಹಿತ್ಯದ ಪ್ರಭಾವದಿಂದಾಗಿ, ಜಾನಪದದ ಪ್ರಭಾವದಿಂದಾಗಿ, ರಾಮಾಯಣ ಮಹಾಭಾರತ ಕೃತಿಗಳ ಪರಿಣಾಮದಿಂದಾಗಿ, ಗೆಳೆಯರ ಪ್ರಭಾವದಿಂದಾಗಿ ಬೇಂದ್ರೆಯವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ತನ್ನದೇ ಒಂದು ಹೊಸ ಹೆಜ್ಜೆಯನ್ನ ಇಟ್ಟು ಇಡೀ ಕನ್ನಡ ಸಾಹಿತ್ಯ ಲೋಕ ತಿರುಗಿ ನೋಡುವ ಹಾಗೆ ಬದುಕಿದಂತಹ ಒಬ್ಬ ಮೇರು ವ್ಯಕ್ತಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಇವರ ಬದುಕಿನ ಕುರಿತಂತೆಯೇ ಮತ್ತಷ್ಟು ವಿಚಾರಗಳನ್ನ ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ.